ನಮಸ್ಕಾರ, welcome to Yo T V Kannada. ಇಂದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹುಟ್ಟು ಹಬ್ಬದ ಸಂಭ್ರಮದಲ್ಲಿದ್ದಾರೆ. ನೆಚ್ಚಿನ ನಟ ಹುಟ್ಟು ಹಬ್ಬದ ಆಚರಣೆ ಮಾಡಲು ಜಿಲ್ಲೆ ಜಿಲ್ಲೆಯಿಂದ ಸಾಕಷ್ಟು ಅಭಿಮಾನಿಗಳು ಬಂದಿದ್ರು. ಜಯನಗರದ ಎಂಇಎಸ್ ಗ್ರೌಂಡ್ ನಲ್ಲಿ ಅಭಿಮಾನಿಗಳಿಗಾಗಿಯೇ ಬರ್ತ್ಡೇ ಕೇಕ್ ಕಟಿಂಗ್ ಹಮ್ಮಿಕೊಂಡಿದ್ರು. ಹೀಗಾಗಿ ಸಾವಿರಾರು ಪ್ರಮಾಣದಲ್ಲಿ ಇಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾವಿರಾರು ಅಭಿಮಾನಿಗಳು ಜಮಾಯಿಸಿದ್ರು. ಕಿಚ್ಚ ಸುದೀಪ್ ಅವರು ಬಂದ ಕೂಡಲೇ ಕೇಕ್ ಕಟಿಂಗ್ ಮಾಡಿ ಸಂಭ್ರಮಿಸಿದ್ದಾರೆ. ಹೌದು, ಸ್ಯಾಂಡಲ್ವುಡ್ ನಟ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಇಂದು ಐವತ್ತೊಂದನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಕುಟುಂಬಸ್ಥರು ಮತ್ತು ಸ್ನೇಹಿತರ ಜೊತೆ ರಾತ್ರಿ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ಈ ವೇಳೆ ಪತ್ನಿ ಪ್ರಿಯಾ, ಮಗಳು ಸಾನ್ವಿ ಕೂಡ ಭಾಗಿಯಾಗಿದ್ರು. ಇವರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ಇನ್ನು ಇದೇ ವೇಳೆ ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದ ಕಿಚ್ಚ ಸುದೀಪ್, ಅಭಿಮಾನಿಗಳು ತೋರಿಸೋ ಪ್ರೀತಿಯಿಂದ ನಾನು ಇವತ್ತು ಇಲ್ಲಿದ್ದೀನಿ. ಇನ್ನು ಇದೇ ವೇಳೆ ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದ ಕಿಚ್ಚ ಸುದೀಪ್, ಅಭಿಮಾನಿಗಳು ತೋರಿಸುತ್ತಿರುವ ಪ್ರೀತಿಯಿಂದಲೇ ನಾನು ಇವತ್ತು ಇಲ್ಲಿದ್ದೀನಿ. ಅಭಿಮಾನಿಗಳು ನಮ್ಮ ಪ್ರತಿಬಿಂಬ. ನಾನು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡ್ತೀನಿ ಅಂದ್ರೆ ಅದಕ್ಕೆ ನನ್ನ ಅಭಿಮಾನಿಗಳೇ ಕಾರಣ. ಅಭಿಮಾನಿಗಳಿಗೆ ಕಳಂಕ ತರುವ ಕೆಲಸ ಯಾವತ್ತೂ ಮಾಡಲ್ಲ. ಬರೀ ಸಿನಿಮಾದಿಂದ ಹೀರೋ ಆಗೋಕ್ಕೆ ಆಗಲ್ಲ, ವ್ಯಕ್ತಿತ್ವದಿಂದ ನಾವು ದೊಡ್ಡೋರಾಗೋಕೆ ಸಾಧ್ಯ ಎಂದು ಹೇಳಿದ್ರು. ಇನ್ನು ದರ್ಶನ್ ಹಾಗೂ ದರ್ಶನ್ ಫ್ಯಾನ್ಸ್ಗೆ ಕೌಂಟರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ನಾವು ಬೆಳಗ್ಗೆ ಎದ್ದು ಮುಖಕ್ಕೆ ಮೇಕಪ್ ಹಾಕೋದೆ ನಿಮ್ಗೋಸ್ಕರ. ಅಭಿಮಾನಿಗಳಿಂದ ಬರೋ ಕೂಗು ನನ್ನನ್ನ ತಗ್ಗಿಸಿ ಬಗ್ಗಿಸಿ ಇರುವಂತೆ ಮಾಡುತ್ತೆ. ನನ್ನ ಫ್ಯಾನ್ಸ್ ಒಳ್ಳೆಯವರು, ಅದಕ್ಕೆ ನಾನು ಒಳ್ಳೆಯವನಾಗಿದ್ದೇನೆ. ನನ್ನ ಅಭಿಮಾನಿಗಳಿಂದ ನಾನು ಆದಷ್ಟು ಬೇಗ ಮ್ಯಾಕ್ಸ್ ಮೂವಿ ರಿಲೀಸ್ ಡೇಟ್ ಅನ್ನ ಹೇಳ್ತೀನಿ. ಮ್ಯಾಕ್ಸ್ ಸಿನಿಮಾ ತಡ ಆಯ್ತು, ಆದ್ರೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗುತ್ತೆ ಎಂದಿದ್ದಾರೆ. ಇನ್ನು ನಿನ್ನೆ ಅಷ್ಟೇ ದರ್ಶನ್ ಕೇಸ್ ಬಗ್ಗೆ ನಾನು ಯಾಕೆ ಮಾತನಾಡ್ಲಿ, ದರ್ಶನ್ ಕೇಸ್ ನೋಡಿಕೊಳ್ಳಲು ಪತ್ನಿ ಇದ್ದಾರೆ, ಊರ್ ತುಂಬಾ ಫ್ಯಾನ್ಸ್ ಕೂಡ ಇದ್ದಾರೆ. ನಾನೇನು ಜೈಲಿನೊಳಗೆ ಹೋಗಿ ಕರೆದುಕೊಂಡು ಬರ್ಲಾ ಅಥವಾ ನಾನೇ ಒಳಗೆ ಹೋಗ್ಬೇಕಾ ಎಂದು ದರ್ಶನ್ಗೆ ಗುಮ್ಮಿದ್ದಾರೆ. ನಾನು ಮಾತನಾಡಿ ಅವರ ಕುಟುಂಬಕ್ಕೆ ಬೇಜಾರು ಮಾಡಲ್ಲ. ನಮ್ಮಲ್ಲಿ ಉತ್ತಮವಾಗಿರುವ ಕಾನೂನು ವ್ಯವಸ್ಥೆ ಇದೆ. ನಾನು ಮೊದಲಿನಿಂದ ಮಾತನಾಡಿಕೊಂಡಿದ್ರೆ ನಾನು ನಿಜವಾಗ್ಲೂ ದರ್ಶನ್ಗೆ ಹೋಗಿ ಮಾತನಾಡಿಸ್ತಿದ್ದೆ. ನಮ್ಮಿಬ್ಬರ ಟೇಸ್ಟ್ ಹಾಗೂ ರೂಟ್ ಎಲ್ಲವೂ ಬೇರೆ ಬೇರೆ. ಇನ್ನೊಬ್ಬರನ್ನ ಸರಿ ಮಾಡೋ ಶಕ್ತಿ ನನಗಿಲ್ಲ. ಅವ್ರಿಗೆ ಪಬ್ಲಿಕ್ ನಲ್ಲಿ ಅವಮಾನ ಆಗಿದ್ದಾಗ ನಾನು ಟ್ವೀಟ್ ಮಾಡಿದ್ದೆ ಎಂದಿದ್ದಾರೆ. ನಂತರ ಮಾತನಾಡಿ, ದರ್ಶನ್ ಮಾಡಿರೋದು ತಪ್ಪು ಅಂತ ನಾವ್ ಹೇಗೆ ಹೇಳಕ್ಕಾಗತ್ತೆ? ಕಾನೂನು ಇದೆ, ಅದನ್ನ ನಂಬಿ. ತನಿಖೆ ಆಗ್ತಿದೆ, ಸತ್ಯ ಗೊತ್ತಿಲ್ಲದೆ ಏನು ಮಾತಾಡೋಕೆ ಆಗಲ್ಲ. ನಾವು ಯಾಕೆ ಕಾನೂನನ್ನ ಮೀರಿ ಹೇಳ್ಬೇಕು? ನಾನೇನೋ ಹೇಳೋದು ಅದು ತಪ್ಪಾಗೋದು ಬೇಡ. ರಿಸಲ್ಟ್ಸ್ಗಾಗಿ ಕಾಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.